ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಮಹಿಳೆಯನ್ನ ಮಠದಲ್ಲಿರಿಸಿಕೊಂಡಿದ್ದಕ್ಕೆ ದಾಂಧಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಹೊತ್ತ ಸ್ವಾಮೀಜಿ ಮೌನ ಮುರಿದಿದ್ದಾರೆ. ತಮ್ಮ ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಡವಿ ಸಿದ್ದರಾಮ ಸ್ವಾಮೀಜಿ ಸ್ಪಷ್ಟನೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆ ಗೋಕಾಕ ಶೂನ್ಯ ಸಂಪಾದನಾ ಮಠದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನನ್ನ ಮೇಲೆ ಬಂದಿರುವ ಆರೋಪಗಳು ಸುಳ್ಳು, ಇದೊಂದು ಕಿಡಿಗೇಡಿಗಳ ಷಡ್ಯಂತ್ರ ಎಂದು ಸ್ಪಷ್ಟನೆ ನೀಡಿದ್ದಾರೆ. ನನ್ನ ವಿರುದ್ಧ ಇದೊಂದು ಹುನ್ನಾರದ ಷಡ್ಯಂತ್ರವಾಗಿದೆ, ಆ ರೀತಿ ಯಾವ ಘಟನೆಗಳು ನಡೆದಿಲ್ಲ ಎಂದು ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಶ್ರೀಮಠಕ್ಕೆ ಬಂದಿರುವ ಭಕ್ತರ ಮೇಲಿನ ಹಲ್ಲೆ ನೋವು ತಂದಿದೆ. ಪ್ರಕರಣ ಸಂಬಂಧ ಗದುಗೆಯಲ್ಲಿರುವವನೇ ದೇವರೇ ನಿರ್ಣಯ ನೀಡಬೇಕು. ದುಶ್ಚಟಕ್ಕೆ ಬಿದ್ದಿರೋರಿಗೆ ಬುದ್ಧಿ ಹೇಳಿರೋದಕ್ಕೆ ಇದನ್ನ ಬೇರೆ ಅರ್ಥಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಎಷ್ಟೇ ಮನವೊಲಿಕೆ ಮಾಡಿದ್ರೂ ಬಿಡಲಿಲ್ಲ. ಶ್ರೀಮಠದ ಗೌರವ, ಗ್ರಾಮದ ಗೌರವ ಕಳೆದಿದ್ದಕ್ಕೆ ನೋವು ತಂದಿದೆ. ಊಟ ಮಾಡಿ ಕೊನೆಗೆ ಹೋಗುವಾಗ ಈ ಘಟನೆಯಾಗಿದೆ ಎಂದಿದ್ದಾರೆ. ಇನ್ನು ಹಲ್ಲೆ ಮಾಡಿದವರ ವಿರುದ್ಧ ದೂರು ಕೊಡ್ತೀರಾ ಎಂದು ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಭಕ್ತರ ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೇನೆ ಎಂದು ಸ್ವಾಮೀಜಿ ಹೇಳಿಕೆಯನ್ನ ನೀಡಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲ ಶ್ರೀಮಠದ ಎಲ್ಲ ಸದ್ಭಕ್ತರಿಗೂ ಶರಣಾರ್ಥಿಗಳನ್ನು ಹೇಳಿ, ಈಗಾಗಲೇ ತಾವೆಲ್ಲರೂ ಮಾಧ್ಯಮದಲ್ಲಿ ಶ್ರೀಮಠದ ಬಗ್ಗೆ ಒಂದಷ್ಟು ವಿಷಯಗಳನ್ನು ನೋಡ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಆರೋಪಗಳು ಸುಳ್ಳು ಅನ್ನೋದನ್ನು ನಾವು ನಿಮ್ಮ ಮುಖಾಂತರ ಶ್ರೀಮಠದ ಸದ್ಭಕ್ತರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಇದು ಒಂದು ಷಡ್ಯಂತ್ರ ಮತ್ತು ಒಂದಷ್ಟು ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು. ಇಷ್ಟು ನಾನು ನಿಮಗೆ ಸ್ಪಷ್ಟನೆ ಕೊಡಬಲ್ಲೆ. ಮತ್ತು ಇನ್ನು ಉಳ್ಕಿರ್ತಕ್ಕಂಥದ್ದಂತೆ ತಾವು ಈಗಾಗಲೇ ಒಂದಷ್ಟು ವಿಷಯಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ಇದು ನಡೆದಿರ್ತಕ್ಕಂಥದ್ದು ಒಂದು ಹುನ್ನಾರ ಮತ್ತು ಷಡ್ಯಂತ್ರ ಆಗಿರ್ತಕ್ಕಂಥದ್ದು. ಆ ರೀತಿ ಯಾವ ಘಟನೆಗಳು ನಡೆದಿಲ್ಲ. ನೀವು ಅದನ್ನು ಒಂದಷ್ಟು ವಿಡಿಯೋಗಳು ಈಗ ಬಂದದ್ರಲ್ಲೆಲ್ಲ ನೋಡ್ಬೋದು. ಏನು ಆದರೆ ಶ್ರೀಮಠಕ್ಕೆ ಬಂದಿರತಕ್ಕಂಥವ್ರ ಮೇಲೆ ಈ ರೀತಿ ಹಲ್ಲೆ ಮಾಡಿರ್ತಕ್ಕಂಥದ್ದು ನಮ್ಮ, ಯಾಕಂದ್ರೆ ಅಲ್ಲಿ ನಾವಷ್ಟೇ ಅಲ್ಲ, ಭಕ್ತರು ಇದ್ದರು. ಅದನ್ನು ಈ ವಿಷಯ ನಮಗೆ ಭಾಳ ನೋವು ತಂದಿರತಕ್ಕಂಥದ್ದು. ಅದಕ್ಕೆ ಅದು ಗದ್ಗೆಯೊಳಗಿರ್ತಕ್ಕಂಥವನೇ ಇದಕ್ಕೆ ನಿರ್ಣಯವನ್ನು ನೀಡಬೇಕು ಅನ್ನೋದು ನಮ್ಮ ವಿಚಾರ.
ತಾವು ಅವತ್ತು ಏನಾದರೂ ಭಕ್ತಾದಿಗಳಿಗೆ ಮನವೊಲಿಕೆ ಮಾಡಿ ಹೇಳುವಂಥ ವಿಷಯ ಮಾತಾಡಿದ್ರ ಅಂತ ಅಷ್ಟು ಅವರು ಗಲ ಗಲಾಟೆ ಮಾಡುವಂಥ ಸಂದರ್ಭ.
ಗಲಾಟೆ ಮಾಡುವಂಥ ಯಾಕಂತಂದರೆ ಅವ್ರಿಗೆ ಗಲಾಟೆ ಮಾಡಲಿಕ್ಕೆ ಅಂತಂದರೆ ಅವರು ರಾತ್ರಿ ಇದು ನಡೆದಿರ್ತಕ್ಕಂಥದ್ದು ಒಂಬತ್ತು ಒಂಬತ್ತುವರೆ ಸಮಯದೊಳಗೆ ಒಂದಷ್ಟು ಕಿಡಿಗೇಡಿಗಳು ದುಶ್ಚಟಗಳನ್ನು ಮಾಡೋ ಸಲುವಾಗಿ ಒಳಗೆ ಬಂದಾಗ ಇಲ್ಲಿ ಮಾಡುವಂಥದ್ದು ಅಲ್ಲಪ್ಪ ಅಂತ ಹೇಳಿದಾಗ ಅವರು ಇದನ್ನು ಬೇರೆ ಅರ್ಥಕ್ಕೆ ತೆಗೆದುಕೊಂಡು ಹೋಗಿ ಈ ರೀತಿ ನಾವು ಅವ್ರನ್ನ ತಡೆಯುವಂಥದ್ದಾಗಿರ್ಬೋದು, ಅವರಿಗೆ ಬಂದಿರತಕ್ಕಂಥ ಆಮೇಲೆ ಗ್ರಾಮಸ್ಥರು ಬಂದರು, ಅಂದರೆ ಊರಿನ ಹಿರಿಯರು ಬಂದರು, ಅದಕ್ಕೆ ಭಕ್ತರೆಲ್ಲರೂ ಇದ್ದಿರ್ತಕ್ಕಂಥವ್ರು. ಏನು ನಾವೆಲ್ಲ ಅವ್ರಿಗೆ ಮನವರಿಕೆ ಮಾಡಿದ್ದೀವಿ, ನಿಮಗೆ ಈ ಥರ ಇದೇ ಇದೆ ಅಂತಂದರೆ ಬೆಳಗ್ಗೆ ಜಾವ ಕೊಡೋಣ, ಈ ಸಮಯದಲ್ಲಿ ಇದು ಮಾಡೋದಲ್ಲ ಅನ್ನುವಂಥ ಮಾತನ್ನು ತಿಳಿಸಿ ಬಯಸಿದ್ರು ಕೂಡ ಅವರು ಇದನ್ನು ಯಾವುದನ್ನು ಲೆಕ್ಕಿಸಲಿಲ್ಲ. ಶ್ರೀಮಠದ ಗೌರವವಾಗಿರುವುದು, ಊರಿನ ಒಂದು ಮರ್ಯಾದೆ, ಇದನ್ನು ಯಾವುದೂ ಲೆಕ್ಕಿಸದೆ ಈ ರೀತಿ ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತ ಹೇಳೋಕ್ಕೆ ನಾವು ಇಷ್ಟ. ಇವತ್ತು
ಅಲ್ಲ, ಈ ಹಿಂದೆನೂ ಕೂಡ ಭಕ್ತರು ಬಂದ್ರೆ ಅಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಇತ್ತು. ಯಾಕಂದ್ರೆ ಹಾಂ
ವ್ಯವಸ್ಥೆ ಇದೆ, ಅವರು ಆ ವ್ಯವಸ್ಥೆ ಯಾಕಂದ್ರೆ ನಾವು ಹೋದ್ಮೇಲೆ ನಾವು ಬಂದಮೇಲೆ ಯಾಕೆ ಇವರೊಬ್ಬರೇ ಅಂತಲ್ಲ, ಭಕ್ತರು ಬರ್ತಾಯಿದ್ರು. ಯಾಕಂದ್ರೆ ಇದನ್ನು ಹೆಚ್ಚಿನ ನನ್ನ ಬಾಯಿಂದ ಕೇಳೋದಕ್ಕಿಂತ ನೀವು ಭಕ್ತರ ಜೊತೆ ಮಾತಾಡಿದಾಗ ಅಲ್ಲಿ ಏನು ನಡೀತಾ ಇತ್ತು ಏನಿಲ್ಲ ಅನ್ನೋದನ್ನು ನೀವು ಕೇಳ್ಬೋದು, ಮಾತಾಡ್ಬೋದು. ಯಾಕಂದರೆ ಭಕ್ತರು ಇರ್ಕೋಂಥ ವ್ಯವಸ್ಥೆ ಇದೆ. ಅವರು ಪ್ರಸಾದವನ್ನು ಮಾಡಿ ಅಲ್ಲೇ ಇಳು ಆ ರೂಮಿಗೆ ಹೋಗುವ ಸಮಯಕ್ಕೇ ಅವರು ಈ ರೀತಿ ನಡೆದಿರ್ತಕ್ಕಂಥದ್ದು ಇದು ಘಟನೆ.
ಅಲ್ಲ, ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ, ಆ
ಅಲ್ಲ,
ಹ್ಞೂ
ಸಮಯದಲ್ಲೇ ಮಹಿಳೆ ಯಾಕೆ ಒಳಗೆ ಹೋಗಿದ್ರು, ಅದು ಸ್ವಾಮೀಜಿಯವ್ರ ಕೊಠಡಿ, ಆ ಕೊಠಡಿಯಲ್ಲಿ ಯಾಕೆ ಕರೆಸಿದ್ರು ಅನ್ನೋಂಥ
ಹಾಂ, ಕೊಠಡಿ ಅಂತ
ಇಲ್ಲ, ನೀವೆಲ್ಲ ಅದನ್ನು ಮೊದಲಿಂದ ನೋಡ್ರಿ, ಸರಿಯಾಗಿ ವಿಚಾರ ಮಾಡಿ ನೋಡ್ರಿ. ಏನು ಸಮಯ ಇರುವುದು ಒಂಬತ್ತು ಒಂಬತ್ತುವರೆಗೆ.
ಹ್ಞೂ ಊಟ ಮಾಡಿ.
ಅವರು ಊಟ ಮಾಡಿ ಅವರು ಕೋಣೆಗೆ ಹೋಗ್ತಾ ಇದ್ರು.
ಹ್ಞೂ
ಇವರೆಲ್ಲ ಅಂದರೆ ಒಂದಷ್ಟು ಜನ ನಾಲ್ಕೈದು ಜನ ಅಲ್ಲಿ ಅಡ್ಡಾಡೋದು ನೋಡಿ ಸ್ವಾಮೀಜಿ ಹೀಗೆ ಅಂತಂದಾಗ ನೀವು ಒಳಗಡೆ ಇರ್ರಿ ನಾನು ನೋಡ್ತೀನಿ ಅಂತ ಹೊರಗಡೆ ಹೋಗಿದ್ದೆ.
ಹ್ಞೂ ಹ್ಞೂ
ಆ ಸಮಯದೊಳಗೆ ಇವ್ರು ಯಾಕಪ್ಪ ಅಂತ ಕೇಳಿದಾಗ ಆಗಿರ್ತಕ್ಕಂಥದ್ದು ಇದು.
ನಿಮ್ಮ ಮೇಲೆ ಹಲ್ಲೆ ಮಾಡುವಂಥ ಏನೋ ಪ್ರಯತ್ನ ಮಾಡಿದ್ರು.
ಆಯ್ತಾ
ಅಲ್ಲ, ಅದನ್ನು ನೀವು ವಿಡಿಯೋದೊಳಗೆ ನೋಡ್ಬೋದು. ಯಾಕಂದರೆ ನಾವಲ್ಲೇ ವಿಚಾರ ಮಾಡಿದ್ದು ಅಂತಂದರೆ ನಮ್ಮ ಮೇಲೆ ಅಪವಾದನೆ ಬಂದಿದೆ ಮಟ್ಟಿದೆ ಅನ್ನೋದಕ್ಕಿಂತನೂ ಆ ಬಂದಿರತಕ್ಕಂಥ ಶ್ರೀಮಠಕ್ಕೆ ಬಂದಿರ್ತ ಯಾಕಂದ್ರೆ ಶ್ರೀಮಠ ಅಂದರೆ ಆಶ್ರಯ ನೀಡ್ತಕ್ಕಂಥದ್ದು. ಏನು ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ, ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನುಕೂಲತೆ ಇಲ್ಲದೇ ಇದ್ದಿದ್ದಕ್ಕಾಗಿ ಅವರು ಉಳಿಯುವಂಥ ವ್ಯವಸ್ಥೆ ಅಲ್ಲಿ ಇದೆ. ಈಗಾಗಲೇ ನೀವೆಲ್ಲ ಬೇಕಾದ್ರೆ ಹೋಗಿ ನೋಡ್ಬೋದು, ಭಕ್ತರನ್ನು ಕೇಳ್ಬೋದು. ಆದರೆ ಅಲ್ಲಿ ಏನಾಗ್ಯದ ಏನಿಲ್ಲ ಅನ್ನೋದನ್ನು ನಾವು ಇದನ್ನು ತಡೆದು ಒಂದು ಪ್ರಯತ್ನ ಮಾಡಿದಾಗ ಅವರು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ನೀವು ಆಗ ನಿಮಗೆ ಇರ್ತಕ್ಕಂಥ ವಿಡಿಯೋದೊಳಗೆ ನೋಡ್ಬೋದು.
ಅಲ್ಲ, ಬೆಳಗ್ಗೆ
ಸರ್, ತಾವೇನಾದ್ರು ದೂರು ಕೊಡುವಂಥದ್ದು ಏನಾದರೂ ಇದೆಯಾ ಅಂತ? ಇವ್ ನಿಮ್ಮ ಮೇಲೆ ಇಷ್ಟು ಇದು ಮಾಡ್ತಾ ಇದ್ದಾರೆ, ಆಮೇಲೆ ಅಲ್ಲಿ ಬಂದಂಥ ಮಹಿಳೆಯರಿಗೆ ಅಸಭ್ಯರು ವರ್ತನೆ ಆಗಿರುವಂಥದ್ದು.
ಅದು ನೋವಿನ ಸಂಗತಿ. ಯಾಕಂದರೆ ಆ ವಿಚಾರ ಅವ್ರಿಗೆ ಬರಬಾರ್ದಾಗಿತ್ತು. ಆದರೆ ನನಗೆ ಅಡವಿ ಸಿದ್ದೇಶ್ವರರು ಶ್ರೀಮಠದ ಭಕ್ತರೇ ನನಗೆಲ್ಲವೂ. ಏನು ಭಕ್ತರ ಮೇಲೆ ಅವ್ರು ಏನು ನಿರ್ಣಯವನ್ನು ತಗೋತಾರೆ ಅದಕ್ಕೆ ನಾನು ಸದಾ ಬದ್ಧನಾಗಿದ್ದೇನೆ. ಯಾಕಂತಂದರೆ ಯಾಕೆ ಇದು ನಾವು ಒಬ್ಬರೇ ಇದ್ದು ಇದೆಲ್ಲ ಆಗಿದ್ರೆ ಅಂತಲ್ಲ, ಆ ಸಮಯದೊಳಗೆ ಊರಿನ ಒಂದಷ್ಟು ಶ್ರೀಮಠದಲ್ಲಿರ್ತಕ್ಕಂಥ ಹುಡುಗರಾಗಿರ್ಬೋದು ಮತ್ತು ಗ್ರಾಮದ ಎಲ್ಲ ಭಕ್ತರು ಕೂಡ ಅಲ್ಲಿದ್ದರು ಆ ಸಮಯದೊಳಗೆ. ಆದರೆ ಹೇಳಿದ್ವಲ್ಲ, ಅಲ್ಲಿ ಆ ಸಮಯದೊಳಗೆ ಈ ಥರ ನಡೆದಿರ್ತಕ್ಕಂಥದ್ದೇ ಒಂದು ನೋವಿನ ಸಂಗತಿ ಅಂತ ನಾನು ಹೇಳಕ್ಕೆ.
ಅದೇ ಸ್ಥಳೀಯರು ಹೇಳ್ತಾರೆ, ಎರಡು ತಿಂಗಳಿಂದ ಸ್ವಾಮೀಜಿ ನಾವು ಫಾಲೋಅಪ್ ಮಾಡ್ತಾ ಇದ್ವಿ, ಸ್ವಾಮೀಜಿಗಳು
ಹ್ಞೂ ಹ್ಞೂ
ಅವ್ರ ವರ್ತನೆ ಎಲ್ಲ ಬಿಹೇವಿಯರ್
ಬಿಹೇವಿಯರ್ ಸರಿ ಇಲ್ಲ
ಹ್ಞೂ
ಸರಿ ಇಲ್ಲ ಅಂತ.
ಅಂತ ಮಾತನ್ನು ಹೇಳ್ತಾ ಇದ್ದಾರೆ.
ಇದನ್ನು ನೀವು ಭಕ್ತರನ್ನೇ ಕೇಳೋದು ಒಳ್ಳೆಯದು ಅಂತ ನನ್ನ ವಿಚಾರ. ಯಾಕಂದರೆ ನನ್ನ ಬಗ್ಗೆ ನಾನು ಹೇಳೋದಕ್ಕಿಂತ ಭಕ್ತರಿದ್ದಾರೆ, ಯಾರೋ ಒಬ್ಬರು ಹೇಳಿದ್ದಕ್ಕಿಂತನೂ ನೀವು ಭಕ್ತರನ್ನು ಕೇಳ್ರಿ. ಯಾಕಂದರೆ ಇದು ಒಂದು ವರ್ಷ ಅಲ್ಲ, ನಾವು ಅಲ್ಲಿ ಮೂರು ವರ್ಷ ಆಯಿತು ಈಗಾಗಲೇ. ಆ ಗ್ರಾಮದ ಜೊತೆ ಸಂಪರ್ಕ ಇದ್ದು ಹತ್ತು ಹನ್ನೆರಡು ವರ್ಷಗಳಾಯಿತು. ನೀವು ಕೇಳ್ಕೋಬೋದು ಅಂತ ನಾನು ಹೇಳ್ತೇನೆ.
ಸದ್ಯ ಎಲ್ಲ ಗ್ರಾಮಸ್ಥರು ಹೇಳ್ತಾರೆ, ಆ ಸ್ವಾಮೀಜಿ ನಮಗೆ ಬೇಡವೇ ಬೇಡ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ.
ಬಹಿಷ್ಕಾರ ಹಾಕ್ತೀವಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ.
ಅದು ಭಕ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥವ್ರಿಗೆ ಬಿಟ್ಟದ್ದು. ಯಾಕಂದರೆ ಇದ್ರ ಬಗ್ಗೆ ನಾನೇನೂ ಮಾತಾಡಲಿಕ್ಕೆ ಹೋಗೋದಿಲ್ಲ ಏನ್ರಿ. ಯಾಕಂದರೆ ನನ್ನ ಕೆಲಸ ಏನದೆ, ಆ ಸ್ವಾಮಿ ಸೇವೆಯನ್ನು ಮಾಡೋದು, ಭಕ್ತರ ಸೇವೆಯನ್ನು ಮಾಡೋದು. ನಾನು ನನ್ನ ಸೇವೆಯನ್ನು ನಿಷ್ಠೆಯಿಂದ ಮಾಡ್ಕೊತ ಬಂದಿದ್ದೇನೆ. ಆದರೆ ಇದು ನಡೆದಿರ್ತಕ್ಕಂಥದ್ದು ಹುನ್ನಾರ. ಇದರೊಳಗೆ ಅದು ಹೇಳಿದಿವಲ್ಲ, ಅದೇನಿದೆ ಅನ್ನೋದು ಅವ್ರಿಗೆ ಆ ಸ್ವಾಮಿ ಅವ್ರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅನ್ನೋದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಏನಾದರೂ ಅವ್ರ ರಾಜಕೀಯ ಕುತಂತ್ರ ಏನಾದ್ರು
ಏನಾದರೂ ಇದೆಯಾ?
ಇದ್ರ ಬಗ್ಗೆ ನಾನು ಹೆಚ್ಚಿಂದ ಏನು, ಯಾಕಂದರೆ ನಾನು ನನಗೆ ಯಾವುದೇ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದಮೇಲೆ ನಾನು ಸುಮ್ಮನೆ ಆ ವಿಷಯಗಳನ್ನ ಮಾತಾಡ್ಲಿಕ್ಕೆ ಹೋಗೋದು ಸರಿಯಲ್ಲ.
ಓಕೆ ಓಕೆ ಸರ್.
ಸರ್, ಭಕ್ತರು ಎಲ್ಲಿಂದ ಯಾವ ಯಾವಾಗ ಬಂದಿದ್ರು, ಏನು ಈಗ ಆ್ಯಕ್ಚುಲಿ ಏನಾಯ್ತು ಸರ್ ಆಗಿದ್ದ ಘಟನೆ? ಎಷ್ಟು ಗಂಟೆ ಬಂದಿರೋ ಸರ್?
ಅಲ್ಲ, ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ, ಏನು ಅವ್ರ ಜೊತೆ ಇನ್ನೂ ಹಲವಾರು ಭಕ್ತರು ಇದ್ದರು. ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನಾನುಕೂಲತೆ ಇದ್ದಿದ್ದಕ್ಕಾಗಿ, ಯಾಕಂದರೆ ಈಗಿಂದ ಅಂತಲ್ಲ, ಮೊದಲಿಂದನೂ ಅವರು ಕುಟುಂಬ ಸಮೇತವಾಗಿ ಬರ್ತಾಯಿದ್ರು, ಮತ್ತು ಮೇಲೆ ಪ್ರತಿ ಅಮಾವಾಸ್ಯೆಗೆ ಬರ್ತಾಯಿದ್ರು.
ಬೈಕ್.
ಇದನ್ನೆಲ್ಲ ನೀವು ಇದ್ರ ಬಗ್ಗೆ ಹೆಚ್ಚಿನ ಭಕ್ತರನ್ನೇ ಕೇಳಿ. ಯಾಕಂದರೆ ಇದು ಹೇಳಿದ್ವಲ್ಲ, ಇದೊಂದು ಹುನ್ನಾರ ಇಷ್ಟೇ
ಅವ್ರ ತಾಯಿ ಮಗಳೇನು ಸರ್ ಬಂದು?
ಅಲ್ಲ, ಅದು ನಿಮಗೆ ಅದರಲ್ಲಿ ಇರ್ತಕ್ಕಂಥದ್ದು. ಉಳ್ಕಿದ್ದು ಹೆಚ್ಚಿನ ಬೇಕಾದರೆ ನೀವು ಅವ್ರ ಹತ್ರ ಸ್ಟೇಟ್ಮೆಂಟ್ ತೊಗೊಂಡಿರ್ತಕ್ಕಂಥದ್ದು ಐತೆ, ಅದನ್ನು ನೀವು ನೋಡ್ಬೋದು.
ಓಕೆ ಸರ್, ಆಯ್ತು
ಆಗಲಿ, ಎಲ್ಲರಿಗೂ.
ಸರ್. ಈಗ ಊರಾಗ ನಿಮ್ಮ ಸ್ವಾಮೀಜಿ ಬಗ್ಗೆ ಈ ಥರ ಒಂದು ಇದು ಕಂಪ್ಲೇಂಟ್ ಬಂದೈತಿ. ಈಗ ಅವ್ರು ಮೊದಲು ಹೆಂಗಿದ್ರು, ನಿಮ್ಗೆ ಯಾವಾಗ ಈ ಮಾಹಿತಿ ಗೊತ್ತಾತು, ಏನು ನಡವಳಿಕೆ ಇತ್ತು ಅವ್ರದಂತ?
ಇವರು ಮೊದಲ ಮೂಲ ಮಠ ರೀ ನಮ್ಮದು ಅಂಕಲಿಗೆ ಮಠ ರೀ. ಅಂಕಲಿಗೆ ಮಠದ ಶಾಖಾ ಮಠ ನಮ್ಮ ಶಿವಾಪುರದ ರೀ. ಅಂಕಲಿಗೆ ಮಠದ ಶಾಖಾ ಮಠ ಮೂಲ ಇದು ನಮ್ಮದು ಶಿವಾಪುರ ರೀ. ಇವರು ಪೈಲೇಕ ಇವರು ಬರೋಕ್ಕಿಂತ ಪೂರ್ವದಲ್ಲಿ ದೊಡ್ಡ ಅಜ್ಜಾರ್ ಇದ್ದರು ರೀ. ಗುರುಸಿದ್ದೇಶ್ವರ ಮಹಾರಾಜ, ಗುರುಸಿದ್ದೇಶ್ವರ ಸ್ವಾಮಿಗಳು ಅಂತೇಳಿ ಅವರಿದ್ದರು. ಅವರು ಅವರಿದ್ದವ್ರ ಇವ್ರನ್ನ ಅಡ್ಗೆ ಮಾಡಾಕಂತೇಳಿ ಕರ್ಕೊಂಬಂದಿದ್ರು ಅವ್ರು ಅವ್ರ ಕೈ ಕೆಳಗೆ. ಅವ್ರು ಬರ್ಬರ್ತಾ ಅದೇನಾತ್ರಿ ಊರಾಗ ಅವ ನಾಲ್ಕೈದು ಮಂದಿ ಇದು ಪರಿಚಯ ಇದು ಆದಾಗ ನಾ ಅವ್ರು ಏನು ಮಾಡ್ರಿ, ನನ್ನ ಪಟ್ಕಟ್ಟು ಪಟ್ಕಟ್ಟು ಅಂತೇಳಿ ಅವ್ರಿಗೆ ದುಂಬಾಲು ಬಿದ್ರಿ ಇವರು. ದುಂಬಾಲು ಬೀಳೋಣ ಅವರಿದ್ದವ್ರ ಇವನು ಪಟ್ಟುಗಟ್ರಿ ಅವ್ರು. ಸ್ವಾಮಿಗಳು ಚಲೋ ಅದಾರ ಅವ್ರು ಏನು ಮಾಡ್ರಿ, ಅವ್ರು ಏನು ದೊಡ್ಡವ್ರದಾಗದ ನಮಗೇನು ಏನು ಗೊತ್ತಾಗೋದು, ಅವ್ರು ಪಟ್ಟ ಕಟ್ರಿ. ಪಟ್ಟ ಕಟ್ಟಾಕು ನಾವು ಹೋಗಿದ್ದು, ನಮ್ಮ ಊರಿಂದ ನಾವು ಪಟ್ಟಿನೂ ಕೊಟ್ಟಿದ್ದೇವೆ ಅವ್ರಿಗೆ ಪಟ್ಟ ಕಟ್ಟಾಕ. ಪಟ್ಟ ಕಟ್ಟಾಕ ಪಟ್ಟಿ ಕೊಟ್ಟು ಪಟ್ಟಿ ಕಟ್ಟಾಕ ಪಟ್ಟಿ ಕೊಟ್ಟು ಕೂಡಲೇ ಹಿಂದಿಗಡಿಸಿ ಒಂದು ಥೋಡೆ ದಿವ್ಸ ಬಿಟ್ಟು ಅವ್ರಿಗೆ ಇವು ಅಕ್ರಮ ಸಂಬಂಧ ಅವ್ರಿಗೆ ಅಲ್ಲಿ ಗೊತ್ತಾತ.
ಮೂಲ ಮಠದಾಗ ಬರೋಬರ್.
ಮೂಲ ಮಠದಾಗ ಅವ್ರಿಗೆ ಗೊತ್ತಾತ. ಮೂಲ ಮಠದಾಗ ಗೊತ್ತಾದ ಕೂಡಲೇ ಅವರು ಏನಾತ್ರು ಇವನು ಹೊರಗೆ ಹಾಕ್ಬೇಕಂತೇಳಿ ಅವ್ರು ಪ್ರಯತ್ನ ಮಾಡಾಕತ್ರಿ.
ಯಾರು?
ಅವ್ರ ಮೂಲ ಮಠದ ಅಜ್ಜಾರ್ರಿ, ಅವರ ಪ್ರ ಗುರುಸಿದ್ದೇಶ್ವರ ಮಹಾರಾಜ್ ರೀ, ಅವರು ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಕ ಅವ್ರಿಗೆ ಇವು ಪಾಯ್ಸನನ್ನು ಹಾಕಿದಂತೆ ನಮಗೇನು ಗೊತ್ತಿಲ್ಲ.
ಹಾಂ ಹಾಂ ಬರೋಬರ್.
ಅವ್ರು ಅವರು ಹೇಳುದ ಆ ನಮ್ಗೆ ಅದೇನು ಮಾ ಇವ ಅಳಿವಾ ಪಜ ಗೊತ್ತಾ, ಆ ಅಳಿವಾ ಪಜಗ ಗೊತ್ತಾ, ನಮಗೇನು ಗೊತ್ತಿಲ್ಲ.
ಆ ಟೈಮ್ನಾಗಿಂದ
ಅವ್ರು ನೀವು ಅವ್ರು ಹೇಳಿದ್ದ ನಾವು ಹೇಳಾರ. ಅವ್ರಿಗೆ ಪಾಯ್ಸನ್ ಹಾಕಿದತ್ತೆ ಇವ ಹಾಕಾನ ಅವ್ರು ಮತ್ತೆ ದವಾಖಾನೆ ಬಿದ್ದು ಇದುವಾಗಿ ಚಲೋ ಆಗಿ ಬಂದ್ರು. ಚಲೋ ಆಗಿ ಬಂದ ಕೂಡಲೇ ಅವ್ರನ್ನ ಇವ್ರನ್ನ ರಾತಾರಾತ್ರಿ ಓಡಿಸಿರಿ ಅವ್ರು.
ಬರೋಬರ್. ಇಲ್ಲಿ ಬಂದು ಏನೇನು ಕಾಗದ ಮಾಡಿದಾರೆ?
ಇಲ್ಲಿ ಮ
ಇಲ್ಲಿ ಬಂದು ಏನೋ ಇದು ಇಲ್ಲಿ ಏನಾತ್ರಿ, ಇಲ್ಲಿ ಬಂದ ರಾತ್ರಿ ಬಂದ ರಾತ್ರಿ ಬಂದ ಮತ್ತೆ ಹಿಂಗಾಗಿತ್ತಪ್ಪ ನಮ್ಮ ನಾಟ ಎತ್ಗೋರಿ ಅಂತೇಳಿ ಅಳಾಕೈತದೆ ಇಲ್ಲಿ.
ಹ್ಞೂ ಯಾರದ್ರ ಅದು ಮೊಬೈಲ್? ಹಾಂ ರೀ.
ಎತ್ಗೋರಿ ಅಂತೇಳಿ ಎಲ್ಲರೂ ಊರವ್ರನ್ನ ಎಲ್ಲರೂ ಕೂಡ ಎತ್ಗೋರಿ ಅಂತೇಳಿ ಅಳಾಕೈತದೆ ಇಲ್ಲಿ.
ಹಾಂ.
ಅಳಾಕತ್ತಾನ ಇರ್ಲಿ ಬಿಡಪ್ಪ ಅಂತೇಳಿ ಎಲ್ಲರೂ ಗಪ್ ಬಿಟ್ಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಬಿಟ್ರು ಬಿಡಣ ಇರ್ಲಪ್ಪ ಅಂತ ಗಪ್ ಆದ್ವಿ. ಮತ್ತು ಅವರ ತಾಳಿಕೋಟೆ ಅಂತ ಕರ್ಗಾವ ಅವರ ಊರು ಹೇಳ್ರಿಪ್ಪ, ಕರಿಬಾಗಲ್ಲತ್ತ ನೋಡ್ರಿ.
ಅವ್ರ ಹೆಣ್ಮಕ್ಳು ಬಂದಿರತ್ತೆ ಎಲ್ಲವ್ರಿ ಅವ್ರು? ಹಾಂ ಹಾಂ. ಅಲ್ಲಿಂದ ರಾತ್ರಿ ಹತ್ತು ಗಂಟೆಗೆ ಬಂದಿರು.
ಆರ ಅವ್ರು ಬರೋದು ಇಲ್ಲಿ ಹತ್ತು ಗಂಟೆಗೆ ಬಂದಾರೆ.
ಹಾಂ ರೀ.
ಇವು ಸ್ವಾಮಿ ಏನು ಹೇಳ್ತಾನು, ಮೂರು ಗಂಟೆಗೆ ಬಂದಿರ್ತ ನೀವು ಹೇಳ್ತಾನೆ.
ಹ್ಞೂ
ಮೂರು ಗಂಟೆಗೆ ಬಂದ್ರೆ ಹತ್ತು ಗಂಟೆ ತನಕ ಯಾಕೆ ಇರ್ತಾರೆ ಅವ್ರು?
ಬರೋಬರ್. ಈಗ ನೋಡ್ರಿ, ಸ್ವಾಮಿಗಳು ಬಂದಿದ್ರ ಹೆಣ್ಮಕ್ಳ ಜೋಡೆ ಎಲ್ಲ ಮಾಡಿದ ತಿಳ್ಕೊರಿ.
ಹಾಂ,
ಆದ್ರೆ ಈ ಗ್ರಾಮಸ್ಥರ ಯುವಕರ ಕೆಲವೊಂದಿಷ್ಟು ಜನ ಅವ್ರನ್ನೆಲ್ಲ ಎಳೆದಾಡೋದು, ರಕ್ತ ಗಿಕ್ತ ಎಲ್ಲ ಬಂದೈತಿಲ್ಲ, ಇದು ನೈತಿಕ ಪೊಲೀಸಿಗಿರಿ ಅನಿಸ್ಲಿಲ್ಲ ಹಂಗಾರ?
ಇಲ್ಲ ಇಲ್ಲ ಹಂಗಾಗಿಲ್ರಿ ಸರ್, ಹಂಗೆ ಏನಾಗಿಲ್ಲ. ನಾವು ನೋಡಿದ್ದಂದ್ರೆ ನಾವು ಇಲ್ಲೇನತ್ರಿಪ್ಪ
ಅಂದ್ರೆ ಹದಿನೈದು ವರ್ಷ ಹುಡುಗಿದ್ದಳಕಿ ಅಟು ಗೊತ್ತಾಗ್ಲಿಲ್ಲ ಅನ್ನೋದು ನಮ್ಮದು ಪ್ರಶ್ನೆ.
ನಿಮ್ಮ ನಿಮ್ದು ಐತ್ರಿ ಅದು ಸರ, ನಾವು ಅಂತ ಹೇಳ್ತೇನೆ.
ಹ್ಞೂ ಹ್ಞೂ
ಇಲ್ಲೇನೈತ್ರಿ, ಇವರು ಒಂದು ನಾಲ್ಕು ಒಂದು ಎಂಟು ಹತ್ತು ಹುಡುಗರು ಇಲ್ಲಿ ಇದಾರೆ ಅವ್ರು.
ಹ್ಞೂ
ಅಲ್ಲಿ ರೋಡ್ ಮೇಲೆ ಇರಲಿ ಇಲ್ಲೇ ಇರಲಿ.
ಬರೋಬರ್.
ಎದ್ದು ಕೂಡಲೇ ಅವ್ರು ಏನು ಮಾಡ್ಯಾರ್ರಿ, ಹೆಣ್ಮಕ್ಳ ರಾತ್ರಿ ಒಂಬತ್ತುವರೆ ಹತ್ತರ ಸುಮಾರು ಇವ್ರು ಯಾಕೆ ಬಂದರು ಅನ್ನುವಂಥದ್ದು ಅವ್ರು ವಾಚ್ ಮಾಡ್ಯಾರ.
ಹ್ಞೂ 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 ಹಾಂ ಹಾಂ
ವಾಚ್ ಮಾಡ್ಯಾರು. ಅವ್ರ ಹೆಣ್ಮಕ್ಳು ಬಂದು ಡೈರೆಕ್ಟ್ ಒಳಗೆ ಹೋಗ್ಯಾರ.
ಹ್ಞೂ
ಒಳಗೆ ಹೋಗ್ಯಾರು. ಒಳಗೆ ಹೋದ ಕೂಡಲೇ ಒಂದು ಅರ್ಧ ತಾಸು ಆಗೈತಿ. ಆಗ್ಕೂಡ್ದ ಇವ್ರ ನಾ ಕೊಡು ನೀ ಕೊಡತ್ತೆ ಎಲ್ಲರೂ ಇಲ್ಲಿ ಮಂದಿನ ಕುಡ್ಸ್ಯಾರ ಅವ್ರು.
ಹ್ಞೂ ಹ್ಞೂ
ಮಂದಿನ ಕೂಡಿಸಿ ನಮಗೂ ಫೋನ್ ಹಚ್ಚಾರ.
ಹ್ಞೂ
ನಮಗೂ ಫೋನ್ ಹಚ್ಕೊಡ್ದ ನಾವು ಬಂದಿವ. ನಾವು ಬರ್ಕೂಡ್ದ ಹತ್ತು ಹತ್ತುವರೆ ಆಗೈತ್ರ. ಅದ ಹತ್ತುವರೆ ಆಗ್ಕೂಡ್ದ ಎಲ್ಲರೂ ಕೂಡಿಸಿ ಬಾಲ ತೆಗೆದು ಒಂದು ತೆಗೀರಿ ತೆಗೀರಿ ಅವ್ನು ಇವ ಅವ್ರನ್ನ ಬಾಲ ತೆಗಿಬೇಡ್ರಿ ನಾಕೈತಿ ಸ್ವಾಮೀಜಿ.
ಸ್ವಾಮೀಜಿ ತೆಗಿಬೇಡ.
ಬಾಲ ತೆಗಿಬೇಡ ನಾಕೈದು ತೆಗಿಬೇಡ ನಾಕಲ್ಲಿ ಎಲ್ಲರೂ ಒತ್ತಾಲೆ ನುಗ್ಗಿಸಿ ತೆಗೆದ್ರ ಅದನ್ನು. ತೆಗಿಗೂಡ್ದ ಒಳಗೆ ಪಲಂಗ ಗಾದಿ ಎಲ್ಲ ಇವರು ಸರ್ ಸಹಿತ ಇದ್ದು ಅಲ್ಲಿ ಇರ್ಗುಡ್ದನ. ಮತ್ತು ನೀವು ಇರಾಕಿಲ್ಲಿ ನನ್ನ ಭಕ್ತರು ಬಂದಾರು, ಎಲ್ಲ ಭಕ್ತರು ರಾತ್ರಿ ಹತ್ತುವರೆಗೆ ಯಾಕೆ ಬರ್ತಾರು? ಏ ಇಲ್ಲ ಪ್ರಸಾದ ಮಾಡಿ ಅವ್ರು ಮಾಡ್ಕೊಳಕ್ಕೆ ಹೋಗ್ರಿ. ಪ್ರಸಾದ ಮಾಡಿ ಮಾಡ್ಕೊಳಕ್ಕೆ ಹೋದ್ರೆ ಇಲ್ಲಿ ಯಾಕೆ ನೀನು ಗಾದಿ ಪಲ್ಲಂಗ?
ಕೇಳಿದ ಮೇಲೆ ಮುಂದೆ ಪೊಲೀಸರಿಗೆ ಹೇಳ್ರಿ ನೀವು?
ಆ ನಾವು ಪೊಲೀಸರು ಕರೆಸಿದ್ವಿ.
ಯಾವ ಊರು ಪೊಲೀಸರ?
ಮೂಳಿಗೆ ಪಿ ಸಿ ಪಿ I ಮತ್ತು ಇವು ಪಿ ಎಸ್ ಐ ಬಂದ್ರು.
ಹ್ಞೂ ಹ್ಞೂ ಏನು ಹೇಳ್ರಿ ಅವರು?
ಪಿ ಎಸ್ ಐ ಬಂದರು ಪಿ ಎಸ್ ಐ ಬಂದ್ರು ಅವ್ರು ಇದು ನೋಡ್ರಿ ಅವ್ರ ಎಲ್ಲ ನೋಡಿದವ್ರನ್ನ ನೋಡ್ರಪ್ಪ, ನೀವು ಈಗ ಬಡ್ದಾಡ್ರಿ ಏನಾರ ಆದ್ರೆ ಕಾನೂನು ರೀತಿ ನಾವು ಕ್ರಮ ತಗೊಳ್ದಾಕತಿ. ನೀವು ಯಾರು ಕೊಡ್ತೀರಿ ಕೊಡ್ರಿ, ಸ್ವಾಮೀಜಿನೇ ಕೊಡಲಿ ನೀವೇ ಕೊಡಿ, ಕಂಪ್ಲೇಂಟ್ ಕೊಡ್ರಿ ನಮಗೆ, ನಾವು ಬಂದಿದ್ದನ್ನು ಮಾಡ್ತೀವಿ. ಇಲ್ಲ ಶಾಂತ ರೀತಿಯಿಂದ ಮಾಡ್ತಂದ್ರೆ ನೀವು ಶಾಂತ ರೀತಿಯಿಂದ ಏನು ಮಾಡ್ತೀರಿ ಮಾಡ್ರಿ. ಇದು ನಾವೆಲ್ಲರೂ ಊರು ಗೌಡ್ರು ಮತ್ತು ನಾವೆಲ್ಲ ಪ್ರಮುಖರೆಲ್ಲ ಕೂಡಿಕಿಸಿಂದ ಬೇಡಪ್ಪ ಇದನ್ನು ಮಾಡೋದು, ನಾವು ಕಾನೂನು ಕೈ ತಗೊಳ್ಳೋದು ಬೇಡ ಅಂತೇಳಿ ಏನು ಮಾಡಿದ್ರು ಎಲ್ಲ ಹಿರಿಯರು ಕೂಡಿಕಿಸಿಂದ ಆ ಹೆಣ್ಮಕ್ಳನ್ನ ಶ ಪಿ ಎಸ್ ಐ ಗಾಡಿಯಾಗ ಕಳಿಸಿಬಿಟ್ಟಿವಿ ನಾವು. ಮರುದಿವ್ಸ ಏನು ಮಾಡಿದ್ವು, ಎಲ್ಲ ಗ್ರಾಮಸ್ಥರು ಕೂಡಿ ಇವನು ಬಹಿಷ್ಕಾರ ಹಾಕಿ ಇವನು ಹೊರಗೆ ಹಾಕಿದ್ರು.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಈಶ್ವರ್ ಬೆಳಗಲಿ.
ಸಾಹೇಬ್ರ ಬರ್ರಿ ನೀವು ಒಬ್ರ.